ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾಂತಾವರದಲ್ಲಿದ್ದೇನೆ. ಕಾಂತಾವರದ ಗುಹೆಯನ್ನು ಮತ್ತೊಮ್ಮೆ ನೋಡೋಣ ಅಂತ ವರ್ಷದ ಹಿಂದೊಮ್ಮೆ ಕುತೂಹಲಗೊಂಡು ನಾನು, ಯಾಕಂದರೆ ನನ್ನ ಹುಟ್ಟೂರು ಇಲ್ಲಿಂದ ಕೇವಲ ಐದಾರು ಕಿಲೋಮೀಟರ್ ಆಚೆಗಿದ್ದರೂ ಕೂಡ ಕಾಂತಾವರ ಗುಹೆ ಅನ್ನೋದನ್ನು ಕೇಳಿದ್ದೆ ಹೊರತು ನೋಡಿರಲಿಲ್ಲ. ಸೊ ಕಳೆದ ವರ್ಷ ಬಂದಿದ್ದೆ, ಎಲ್ಲಿಂತ ಗೊತ್ತಾಗದೆ ತುಂಬ ಇಲ್ಲೆಲ್ಲ <laughs> ಸುತ್ತಾಡಿ ಆಮೇಲೆ ದಾರಿಯನ್ನು ಕಂಡುಕೊಂಡಿದ್ದೆ. ಸೊ ಈ ಸಲ ಮತ್ತೆ ಇಲ್ಲಿನ ಯುವಕರು ಅನ್ಸತ್ತೆ ಒಂದು ಬೋರ್ಡನ್ನು ಹಾಕಿದ್ರು. ಅದು ಮಳೆಗಾಲಕ್ಕೆ ಸ್ವಲ್ಪ ರೀಪು ಲಡ್ಡಾಗಿ ಬಿದ್ದಿರ್ಬೋದು, ಮತ್ತೆ ಸರಿ ಮಾಡ್ಬೋದು. ಆದರೆ ನೋಡಿ, ಮಳೆಗಾಲದಲ್ಲಿ ಈ ಗುಹೆ ಹೇಗಿರುತ್ತೆ ಎನ್ನುವುದನ್ನು ನೋಡೋಣ. ಅಂದರೆ ಮುಖ್ಯವಾಗಿ ಅಲ್ಲಿ ಒಳಗೆ ಹೋದ ಮೇಲೆ ಮೊದಲ ಒಂದು ಗುಹೆಯ ಭಾಗ ಸಿಗುತ್ತೆ, ಆ ನಂತರ ಮತ್ತಷ್ಟು ಒಳಗೆ ಹೋಗಲಿಕ್ಕಿದೆ. ಸೊ ಅಲ್ಲಿ ನೀರು ಜಿನುಗ್ತಾ ಇರುತ್ತೆ ಯಾವತ್ತು. ಸೊ ನಾನು ಹಿಂದೆ ಬಂದಾಗ ಬೇಸಿಗೆ ಕಾಲವಾಗಿತ್ತು. ಸೊ ಈಗ ಮಳೆಗಾಲದಲ್ಲಿ ಎಷ್ಟು ನೀರಿರುತ್ತೆ. ಆದರೆ ಕಳೆದ ಸಲ ಬಂದಾಗ ನಾನು ಟಾರ್ಚನ್ನು ಇಟ್ಕೊಂಡು ಬಂದಿದ್ದೆ. ಆದರೆ ಈ ಸಲ ನನ್ನ ಹತ್ರ ಏನೂ ಇಲ್ಲ, ಖಾಲಿ ಮೊಬೈಲ್ನ ಬೆಳಕು. ಅದು ಎಷ್ಟರ ಮಟ್ಟಿಗೆ ತೋರುತ್ತೆ ನೋಡಬೇಕು. ಸೊ ಈ ಸಲ ಏನು ಮಾಡಿದ್ದಾರೆ ಅಂದರೆ ಈ ಪತಾಕೆಗಳನ್ನು ಗುಹೆಯವರೆಗೂ ಕೂಡ ಕಟ್ಟಿದ್ದಾರೆ. ಹಾಗಾಗಿ ದಾರಿಯ ವಿಷಯದಲ್ಲಿ ಯಾರಿಗೂ ಈ ಸಲ ಕನ್ಫ್ಯೂಷನ್ ಆಗಲಿಕ್ಕಿಲ್ಲ. ನೋಡಿ, ಇಲ್ಲೊಂದು ಗುಹೆ ಇದೆ. ಒಳಗೆ ಒಂದು ಐವತ್ತು ಅರವತ್ತು ಜನ ಬೇಕಾದರೂ ಇರಬಹುದಾದಷ್ಟು ಒಂದು ಜಾಗ ಇದೆ ಎನ್ನುವುದು ಯಾರಿಗೂ ಕೂಡ ಊಹಿಸ್ಲಿಕ್ಕೂ ಆಗಲ್ಲ. ಸೊ ಬನ್ನಿ, ಚಪ್ಪಲನ್ನು ಇಲ್ಲೇ ತೆಗೆದಿಟ್ಟು ಒಳಗೆ ಹೋಗೋಣ. ಈ ಜಾಗದ ಬಗ್ಗೆ, ಗುಹೆಯ ಬಗ್ಗೆ ಗೊತ್ತಿಲ್ಲದೆ ಇರುವವರು ಒಬ್ಬೊಬ್ಬರೇ ಖಂಡಿತವಾಗಿಯೂ ದಯವಿಟ್ಟು ಬರಬೇಡಿ. ಸ್ಥಳೀಯರನ್ನು ಕರ್ಕೊಂಡೇ ಬನ್ನಿ. ಮಳೆಯ ನೀರಿಗೆ ಜಾರುತ್ತೆ. ಆದರೆ ಈ ಗುಹೆಯ ಒಳಗೆ ಬಂದ ಮೇಲೆ, ಇದು ಪ್ರಥಮ ಒಂದು ಹಂತ. ಇಲ್ಲಿ ಬಂದ ಮೇಲೆ ಒಂದು ನೀರಿನ ಸದ್ದು ಕೇಳುತ್ತೆ. ಅದೇ ನನಗೆ ಈ ಗುಹೆಯಲ್ಲಿ ಬಹಳ ಇಷ್ಟ ಆಗಿರೋದು. ಜಾರಿ ಬಿದ್ದೆ. ಹಾಗಾಗಿ ಜಾಗ್ರತೆ ಬೇಕು ತುಂಬ. ಮತ್ತು ಈ ಮಣ್ಣುಗಳು ಒಂದು ರೀತಿ ಅಂಟು ಮಣ್ಣಿನ ಥರ, ಎಷ್ಟೇ ತೊಳೆದ್ರೂ ಕೂಡ ಬೇಗ ಹೋಗಲ್ಲ. ಇದು ಕೇವಲ ಮೊದಲ ಹಂತವಷ್ಟೇ. ಬನ್ನಿ, ನನಗೆ ಆಸಕ್ತಿಕರ ಅಥವಾ ನನಗೆ ತುಂಬ ಇಷ್ಟವಾದಂತಹ ಜಾಗ ಇನ್ನೂ ಒಳಗಿದೆ.
ಇಲ್ಲಿ ನೋಡಿ, ನೀರು ಹರಿದ್ಕೊಂಡು ಹೋಗೋದು, ಪರಿಶುದ್ಧವಾದ ನೀರು. ಇಲ್ಲಿ ಬಗ್ಗಿಕೊಂಡು ಬರಲಿಕ್ಕೆ, ಸೊ ನೇರ ನಿಲ್ಲಿಕ್ಕೂ ಇಲ್ಲಿ ಸಾಧ್ಯ ಇಲ್ಲ. ಓಕೆ, ಇಲ್ಲೊಂಚೂರು ನಿಲ್ಬೋದು, ಸ್ವಲ್ಪ ಎತ್ತರಕ್ಕಿದೆ. ಈ ನೀರೇ ಒಂದು ಸಾಕ್ಷಿ ಹೇಳೋ ಹಾಗೆ, ಸಾಮಾನ್ಯ ಹಿಂದಿನ ಈ ಬೃಹಶಿಲಾಯುಗದ ಸಂದರ್ಭದಲ್ಲೆಲ್ಲ ಎಲ್ಲಿ ನೀರು ನೆಲೆ ಇದೆಯೋ, ಎಲ್ಲಿ ನೀರು ಸಿಗುತ್ತೋ ಅಲ್ಲೆಲ್ಲ ಜನ ವಾಸವನ್ನು ಮಾಡ್ತಾಯಿದ್ರು ಎನ್ನುವಂಥದ್ದು. ಶುಭ್ರವಾದ ನೀರು, ಶುಚಿಯಾದ ರುಚಿಯಾದ ನೀರು, ಶುಭ್ರವಾದ ನೀರು. ಇಲ್ಲಿಂದ ಊರಿನವ್ರು ಇದ್ದರೆ ಇಲ್ಲಿಂದನೂ ಕೂಡ ಮುಂದೆ ಮುಂದೆ ಹೋಗ್ತಾರೆ ಜನ. ಆದರೆ ನನಗೆ ಅಲ್ಲಿ ಮೇಲೆ ಹೋದ ಅನುಭವ ಇಲ್ಲ, ಹಾಗಾಗಿ ಇಲ್ಲಿಗೆ ನಿಲ್ಲಿಸ್ತೇನೆ. ನನಗೀಗ ಹಿಂದೆ ಹೋಗೋಣ. ಕಾಲು ಒದ್ದೆ ಆಗಿರೋದ್ರಿಂದ ಜಾರುವ ಸಂದರ್ಭಗಳು ಜಾಸ್ತಿ. ಇಂಥ ಅದ್ಭುತ ಜಾಗಗಳನ್ನು ನಮ್ಮ ಈಗಿನ ಯುವಕರಿಗೆ, ಪುಟಾಣಿಗಳಿಗೆಲ್ಲ ತೋರಿಸಬೇಕೆನ್ನೋದು ನಮ್ಮ ಆಸೆ. ಸಾಧ್ಯವಾದಷ್ಟು ಜನ ಬನ್ನಿ. ಆದರೆ ಇಲ್ಲಿ ಸ್ಥಳೀಯರದ್ದು ಯಾರ್ದಾದ್ರೊಂದು ಪರಿಚಯ ಮಾಡ್ಕೊಂಡು ಬನ್ನಿ. ಒಂದು ಗುಂಪಿನಲ್ಲಿ ಬರುವುದಾದರೆ ತೊಂದರೆ ಇಲ್ಲ, ಒಂದಿಬ್ಬರು ಬರುವುದಾದರೆ ಸ್ಥಳೀಯರ ಮಾರ್ಗದರ್ಶನವಿಲ್ಲದೆ ಯಾರೂ ಕೂಡ ಬರಬೇಡಿ. ಯಾಕಂತ ಹೇಳಿದ್ರೆ ಇದು ನಾಲ್ಕು ಸಾವಿರ ಐದು ಸಾವಿರ ವರ್ಷಗಳ ಹಿಂದೆ ಜನ ವಾಸ ಇದ್ದ ಒಂದು ಗುಹೆಯೂ ಹೌದು. ಜೊತೆಗೆ ಈಗ ಧಾರ್ಮಿಕ ನಂಬಿಕೆಯೂ ಕೂಡ ಬೆಳೆದಿರುವಂತಹ ಒಂದು ಪವಿತ್ರವಾದ ಜಾಗ ಕೂಡ ಹೌದು. ಶುಭ್ರ ನೀರು ಹುಟ್ಟಿ ಹರಿಯುವಂತಹ ಒಂದು ಜಾಗ. ಇಲ್ಲಿ ನೋಡಿ, ಸೂರ್ಯನ ಕಿರಣ ಇಲ್ಲೊಂದು ಕಡೆ ಬೀಳ್ತಾ ಇದೆ. ಬನ್ನಿ ಮತ್ತೆ ವಾಪಸ್ ಹೋಗೋಣ. ಇಲ್ಲಿ ಹೀಗೆ ಬಗ್ಗಿಕೊಂಡೇ ಹೋಗ್ಬೇಕು, ಅದ್ರ ಮುಂದೆ ಸಮಸ್ಯೆ ಇಲ್ಲ. ಹಾ, ಒಂದು ಹತ್ತೈವತ್ತು ಜನ ಬೇಕಾದರೂ ಬರ್ಬೋದು, ಇಲ್ಲಿ ನಿಲ್ಬೋದು. ಪರ್ಪಲೆ ಗುಹೆ ಇನ್ನೂ ಇದಕ್ಕಿಂತನೂ ವಿಶಾಲ ಇದೆ. ಈ ರೀತಿಯಾಗಿ ನೀರಿನ ಹರಿವು ಇಲ್ಲ. ಆದರೆ ಇಲ್ಲಿ ಒಂದು ಹತ್ತೈವತ್ತು ಜನ ನಿಲ್ಬೋದು. ಆದರೆ ಅದಕ್ಕಿಂತ ಜಾಸ್ತಿ ಜನ ಆದರೆ ಇಲ್ಲಿ ಒಳಗೆಲ್ಲ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ.
ಒಂದು ರೀತಿ ಉಸಿರು ಕಟ್ಟಿದ ಹಾಗೆಯೂ ಆಗ್ಬೋದು. ಒಂದು ಐದರಿಂದ ಹತ್ತು ಜನ ಒಮ್ಮೆಗೆ ಬಂದರೆ ಮಾತ್ರ ಈ ಒಂದು ಜಾಗವನ್ನು ನೋಡ್ಬೋದು. ಸಾಮಾನ್ಯವಾಗಿ ಇದೊಂದು ಕತೆ ಇತ್ತು. ನಮ್ಮ ಪರ್ಪಲೆ ಗುಹೆ ಸಾಧಾರಣ ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಪರ್ಪಲೆ ಗುಹೆಗೂ ಕಾಂತಾವರ ಗುಹೆಗೂ ಒಂದು ಕನೆಕ್ಷನ್ ಇದೆ ಅಂತ. ಅದು ಅಲ್ಲಿ ಮೇಯ್ತಾ ಇದ್ದ ದನ ಒಂದು ಗುಹೆಯ ಒಳಗೆ ಹೋಗಿ ಅದನ್ನು ಅಟ್ಟಿಸ್ಕೊಂಡು ಹೋಗಿದಂತಹ ಒಂದು ಹೆಂಗಸು ಸೊ ಇಲ್ಲಿಂದ ಹೊರಗೆ ಬಂತು ಎನ್ನುವಂಥ ಒಂದು ಕತೆ ನಮ್ಮ ಅಮ್ಮ ನಮ್ಮ ಅಜ್ಜಿ ಎಲ್ಲ ಹೇಳ್ತಾ ಇದ್ರು. ಹಾಗೆ ದಾರಿಗಳು ಖಂಡಿತವಾಗಿ ಒಂದಷ್ಟು ಇರಬಹುದೋ ಏನೋ, ಆದರೆ ಮಾತ್ರ ಇದೊಂದು ಪ್ರಾಕೃತಿಕ ಒಂದು ವಿಶೇಷ ಕೌತುಕ. ಇಂಥ ಜಾಗಗಳನ್ನು ಅಂದರೆ ಇಂತಹ ಜಾಗಗಳು ಪ್ರಚಾರಕ್ಕೆ ಬಂದರೆ ಕಷ್ಟ ಹೌದು, ಆದರೆ ಅದಕ್ಕೊಂದು ಮಾರ್ಗದರ್ಶನ ಅಥವಾ ಒಂದು ಮಾರ್ಗಸೂಚಿ ಇದ್ದಾಗ ಖಂಡಿತವಾಗಿ ಕಷ್ಟ ಅಲ್ಲ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ನಿಜಕ್ಕೂ ಈ ಒಂದು ಜಾಗ ಬೆಳವಣಿಗೆ ಆಗುತ್ತೆ. ಸೊ ನಮ್ಮ ಈ ಕಾಂತಾವರ ಎನ್ನುವಂಥದ್ದು ಅಂತಿಂತ ಊರಲ್ಲ. ಸೊ ಇಲ್ಲಿ ಅದ್ಭುತವಾದಂತಹ ಒಂದು ದೇವಸ್ಥಾನ ಇದೆ, ಐತಿಹಾಸಿಕ ದೇವಸ್ಥಾನ ಇದೆ, ಕನ್ನಡ ಸಂಘ ಇದೆ, ಕಾಂತಾವರ ಕನ್ನಡ ಸಂಘ ಇದೆ, ಅಲ್ಲಮಪ್ರಭು ಪೀಠ ಇದೆ. ಸೊ ಹಾಗಾಗಿ ಮತ್ತೆ ಇಲ್ಲಿಂದ ಮಂಜರ್ ಪಲ್ಕೆಯಿಂದ ಇಲ್ಲಿಗೆ ಬರುವ ರಸ್ತೆ ಅಂತೂ ಅದ್ಭುತ. ಅಲ್ಲೊಂದು ಬೇಲಾಡಿ ಬಾವ ಅಂತ ಮನೆ ನೋಡಿದೆ, ಅದ್ಭುತವಾಗಿತ್ತು. ಆ ಮನೆಯಲ್ಲಿ ಯಾರೂ ಇರಲಿಲ್ಲ ಇವತ್ತು, ಆದರೆ ಅಲ್ಲಿಯ ಕೋಣ ಕಳೆದ ವರ್ಷದ ಹ್ಯಾಟ್ರಿಕ್ ಮೆಡಲನ್ನು ಪಡೆದಿರುವಂತಹ ಒಂದು ಕೋಣವಂತೆ. ಸೊ ಅದನ್ನೊಮ್ಮೆ ನೋಡಿ ಬಂದೆ. ಅದನ್ನು ಸಾಕುವವರು ಅಥವಾ ಅದನ್ನು ನೋಡ್ಕೊಳ್ಳುವವರು ಒಬ್ರು ಇದ್ದರು, ಆ ಮನೆಯ ಯಜಮಾನರು ಅಲ್ಲಿ ಇರಲಿಲ್ಲ, ಹಾಗಾಗಿ ಅಲ್ಲಿಗೆ ಇನ್ನೊಮ್ಮೆ ಹೋಗ್ತೇನೆ. ಆ ಬೇಲಾಡಿಯಲ್ಲೂ ಒಂದು ಅಜ್ಜನ ಹೋಟೆಲು ಕೂಡ ಇದೆ. ಸೊ ಮಂಗಳೂರಿಂದ ಬೆಂಗಳೂರಿಂದ ಅದೆಷ್ಟೋ ಜನ ಯೂಟ್ಯೂಬರ್ಗಳು ಕೂಡ ಬಂದು ಅದ್ಭುತವಾದಂತಹ ಒಂದು ದೃಶ್ಯವನ್ನು ಆ ಅಜ್ಜನ ಹೋಟೆಲಲ್ಲಿ ಸೆರೆ ಹಿಡಿದದ್ದಿದೆ. ಸೊ ಅಲ್ಲಿ ಇವತ್ತು ನಾನೀಗ ಕೇಳಿದೆ, ಅಲ್ಲಿ ಏನೂ ಇರಲಿಲ್ಲ. ಸೊ ಬಂದ್ ಮಾಡುವಂಥ ಹೊತ್ತು ಅಂದರು, ಹಾಗೆ ನಾನು ಅಲ್ಲಿಗೆ ಹೋಗದೆ ಸೀದಾ ಬಂದೆ. ಸೊ ಈಗ ಈ ಒಂದು ಗುಹೆ ಸೊ ಪ್ರವಾಸೋದ್ಯಮ ಇಲಾಖೆಯೋ ಅಥವಾ ಈ ಭಾಗದ ಈ ಗ್ರಾಮ ಪಂಚಾಯತ್ತೋ ಅಥವಾ ಇದು ಯಾರಿಗೆ ಸಂಬಂಧ, ದೇವಸ್ಥಾನಕ್ಕೆ ಸಂಬಂಧಪಟ್ಟತ್ತೆ ಅಂತ ಹೇಳ್ತಾರಲ್ಲ, ಸೊ ದೇವಸ್ಥಾನಕ್ಕೆ ದೇವಸ್ಥಾನದ ಸಮಿತಿಯೋ ಇದನ್ನು ಅಲ್ಲಿಗೆ ಬರುವ ಭಕ್ತರು ಇಲ್ಲಿಗೂ ಕೂಡ ಬರುವ ಹಾಗೆ, ಮತ್ತೆ ಒಂದು ರೀತಿ ಸುರಕ್ಷತೆ, ಇಲ್ಲೊಬ್ರು ಗೈಡನ್ನು ಕೂಡ ಒಂದು ನೇಮಕ ಮಾಡಿಟ್ಟುಕೊಂಡು ಜನ ಈ ಒಂದು ಕೌತುಕವನ್ನು ನೋಡುವ ಹಾಗೆ ಮಾಡಿದರೆ ನಿಜಕ್ಕೂ ಕೂಡ ಇಂತಹ ಜಾಗಗಳು ಒಂದು ಬೆಳವಣಿಗೆ ಆಗ್ತವೆ. ಇವತ್ತಿಗೆ ನಮ್ಮ ಕಾಂತಾವರ ಪ್ರವಾಸ ಮುಗೀತು. ಇನ್ನು ಹೊರಗೆ ಬಂದಾಯಿತು. ಹೊರಗಿನ ಬೆಳಕು ನೋಡಿ, ಇಲ್ಲೆಲ್ಲೂ ಕೂಡ ಒಂದು ಗುಹೆ ಇದೆ ಅಂತ ನೋಡಿ. ಇಲ್ಲೆಲ್ಲ ನಡೆಯುವಾಗಿಲ್ಲ ಒಂದು ಗುಹೆ ಇದೆ, ಇಷ್ಟು ಆಳ ಇದೆ, ಅಲ್ಲೊಂದು ನೀರಿನ ಹರಿವಿದೆ ಅಂತ ಯಾರೂ ಕೂಡ ಇಮ್ಯಾಜಿನೂ ಮಾಡಲ್ಲ. ಇದೊಂದು ಬಾಗಿಲು ಕೌತುಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಬನ್ನಿ ನೀವು ಉಡುಪಿಗೆ, ಉಡುಪಿಯ ಈ ಕಾಂತಾವರಕ್ಕೆ. ನಮಸ್ಕಾರ.